Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತೀನಿ. ಸಂಜೆ ನಮ್ಮ ಸವಿತಾ ಆಂಟಿ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾನು, Teju ಮತ್ತು ನಮ್ಮ ಚೋಟು ಮೂರು ಜನನು ಹೊರಟ್ ಹೊರಟ ಹೊರಡ್ತಾ ಇದ್ವಿ ಹೋಗೋದಕ್ಕೆ ಅಂತ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಏನಕ್ಕೆ ಸವಿತಾ ಆಂಟಿ ಮನೆಗೆ ಹೋಗ್ತಿದ್ದೀವಿ ಅಂದರೆ, ಸವಿತಾ ಆಂಟಿ ಮಗನ ಮದುವೆ ಆದಮೇಲೆ ಮಾತಾಡ್ಸಿಲ್ಲ. ಸೊ ಹಾಗಾಗಿ ಒಂದ್ಸರಿ ನೋಡಿಕೊಂಡು ಮಾತಾಡ್ಸ್ಕೊಂಬರೋಣ ಅಂತ ಅಂದ್ಬಿಟ್ಟು ಸಂಜೆ ಒಂದು ನಾಲ್ಕು ಮುಕ್ಕಾಲಾಗಿತ್ತು. ಸೊ ಅವಾಗ ಹೋಗ್ಬಿಟ್ಟು ಬರೋಣ ಬೇಗ ಅಂದ್ಕೊಂಡು ಹೋಗ್ತಾಯಿದ್ದೀವಿ. ಬನ್ನಿ, ಸವಿತಾ ಆಂಟಿ ಏನು ಮಾಡ್ತಿದ್ದಾರೆ ನೋಡೋಣ. ಆಂಟಿ ಅಂತೂ ಮನೆಯೆಲ್ಲ ಕ್ಲೀನ್ ಮಾಡಿ ಪಾಪ ಸಾಕಾಗ್ಬಿಟ್ಟಿದ್ರು ಅವರು. ಇಲ್ಲಿ ನೋಡಿ ನಮ್ಮ ಚೋಟು ಆಂಟಿ ಏನೇನು ಮಡಗಿದ್ದಾರೆ ಅಂತ ಎಲ್ಲ ಸಿದುಕ್ತಾವನೆ ಪ್ಲಾಸ್ಟಿಕ್ ಬಾಕ್ಸ್ ಎಲ್ಲ. ಆಂಟಿ ಹಂಗೆ ಕಾಫಿ ಮಾಡವ ಅಂತಂದರು, ಟೀ ಮಾಡವ ಅಂತಂದರು. ಸರಿ ಅಂತ ನಮ್ಮ ಚೋಟುಗೆ ಹಾಗೆ ಹಾಲು ಕಾಯಿಸ್ಕೊಟ್ಟು ಹಾಗೆ ಟೀನ ಮಾಡ್ತಾಯಿದ್ದೆ ನಾನು.
ಸವಿತಾ ಆಂಟಿ ಮನೆಗೆ ಹೋದ್ಮೇಲೆ ಸವಿತಾ ಆಂಟಿ ತೋರಿಸ್ದಲೇ ಇದ್ದರೆ ಚೆನ್ನಾಗಿರುತ್ತಾ? ಸೊ ಹಾಗಾಗಿ ನಾನು ಸವಿತಾ ಆಂಟಿ ಹಾಗೆ ಒಂದು ವಿಡಿಯೋ ಮಾಡ್ಕೊಂಡ್ವಿ. ಟೀ ಅದ್ರ ಪಡೆಗೆ ಅದು ಮಳ್ತಾಯಿತ್ತು, ಅಷ್ಟರೊಳಗೆ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ಕೊತಾಯಿದ್ವಿ. ಲೇಡೀಸ್ ಎಲ್ಲೇ ಹೋದ್ರೂ ಅಡುಗೆ ಮನೆಯಲ್ಲೇ ಸೇರೋದು ಅಲ್ವಾ? ನಮ್ಮ ಚೋಟು ಅಂತೂ, ಚೋಟು Teju ಇಬ್ಬರು ಆಚೆಲಿ ಕೂತ್ಕೊಂಡು ಆಟ ಆಡ್ತಾಯಿದ್ರು. ನಮ್ಮ ಚೋಟು ಫೋನ್ ನೋಡ್ತಾಯಿದ್ದ, ನಮ್ಮ Teju ಫೋನ್ ನೋಡ್ತಿದ್ದ. ನಮ್ಮ ಚೋಟು ಟಿ ವಿ ಹಾಕ್ಕೊಡಿ ಸವಿತಜ್ಜಿ ಅಂತ ಹಿಂಸೆ ಮಾಡ್ತಿದ್ದ ಆಂಟಿನ. ಆಂಟಿ ನಂಗೆ ಹಾಕಕ್ಕೆ ಬರಲ್ಲ ಕಣೋ ಅಂತ ಹೇಳ್ತಾಯಿದ್ರು. ಈ ಆಂಟಿ ನಿಮ್ಮ ಅಜ್ಜಿ ನಿಮ್ಮ ಮನೇಲಿ ನಿಕ್ ಟಿ ವಿ ಬರಲ್ವಾ, ಕಾರ್ಟೂನ್ ಟಿ ವಿ ಬರಲ್ವಾ ಅಂತ ಹಿಂಸೆ ಕೊಡ್ತಾಯಿದ್ದ ನಮ್ಮ ಚೋಟು ಆಂಟಿಗೆ. ಹಾಗೆ ನಮ್ಮ ಪತಿಯವ್ರು ಫೋನ್ ಮಾಡಿದ್ರು, ಮನೆ ಹತ್ರ ಇದ್ದೀನಿ ಅಂತ. ಸರಿ, ನನ್ನ ಕೀನ ಮರ್ತ್ಬಿಟ್ಟು ನಾನು ತೊಗೊಂಬಂದ್ಬಿಟ್ಟಿದ್ದೆ. ಹಾಗಾಗಿ ಆಂಟಿ ಹೊರಡ್ತೀವಿ ಆಂಟಿ ಅಂತ ಅಂದ್ಬಿಟ್ಟು ಹೊರಡ್ತಾಯಿದ್ದೆ. ಆಂಟಿ ಅವರು ಈ ತ ಹೆಣ್ಮಕ್ಳು ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗ್ಬೇಕಾದ್ರೆ ಎಲ್ಲ ಹಾಕಿ ಕೊಡ್ತಾರಲ್ಲ, ಆ ಥರ ಕೊಡ್ತಾಯಿದ್ರು ಆಂಟಿ ನನಗೆ. ನಂಗೆ ನಗು ಬರ್ತಿತ್ತು ವಿಡಿಯೋ ನೋಡ್ತಾ ನೋಡ್ತಾನೆ. ಹಾಗೆ ಹೊರಟ್ವಿ. ತುಂಬ ಸಂಜೆನೇ ಆಗೋಗ್ಬಿಟ್ಟಿತ್ತು, ಸುಮಾರು ಒಂದು ಏಳು ಗಂಟೆ ಆಗಿತ್ತು ಅಂತ ಅಂದ್ಕೊತೀನಿ ನಾವು ಹೊರಟಾಗ. ಹಾಗೆ ನಾನು ನೆಕ್ಸ್ಟ್ ನೆಕ್ಸ್ಟ್ ಡೇ ವ್ಲಾಗ್ನ ನಾನು ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆಯಿಂದಲೇ ವ್ಲಾಗ್ನ ಶುರು ಮಾಡಬೇಕು ಅಂದ್ಕೊಂಡೆ ಶ್ರೀರಾಮನವಮಿ ದಿವಸ. ಆದರೆ ಅವತ್ತು ನಂಗೆ ಬೆಳಗ್ಗೆಯಿಂದ ವ್ಲಾಗ್ನ ನಾನು ಮಾಡೋಕ್ಕೆ ಆಗಲಿಲ್ಲ ನನಗೆ, ಏಕೆಂದರೆ ಅಡುಗೆ ತಿಂಡಿ ಮಾಡೋದೆಲ್ಲ ಇತ್ತು. ಹಾಗಾಗಿ ಇವತ್ತು ಮಜ್ಜಿಗೆ, ಪಾನಕ, ಕೋಸಂಬರಿ, ಹೆಸ್ರುಬೇಳೆ ಕೋಸಂಬರಿ, ಚಿತ್ರಾನ್ನ, ಪಾಯಸ ಇದಿಷ್ಟು ನಾನು ಇವತ್ತು ಎಡೆಗೆ ಮಾಡಿರೋದು ಶ್ರೀರಾಮನವಮಿಗೆ. ಮಾಡಿಬಿಟ್ಟು ಎಡೆಗಿಟ್ಟು ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ನಾವು ನಮ್ಮ ವಾಣಿ ಮನೆಗೆ ಹೋದ್ವಿ. ವಾಣಿ ಅವಳೇನು ಹಬ್ಬ ಮಾಡಿರಲಿಲ್ಲ ಅವತ್ತು, ಹಾಗಾಗಿ ನಾನು ಮಾಡಿರೋದೆಲ್ಲನೂ ತಗೊಂಡು ವಾಣಿ ಮನೆಗೆ ಹೋದ್ವಿ. ನಮ್ಮ ಅಮ್ಮನೂ ಕರ್ಕೊಂಡು ಹೋದ್ವಿ. ಇಲ್ಲಿ ನೋಡಿ ಇವರಿಬ್ಬರು, ನಮ್ಮ ಚೋಟು ತಿನ್ನಿಸ್ತಾ ಇದ್ದಾನೆ, ಅವಳು ತಿಂತಾ ಇದ್ದಾಳೆ. ನಮ್ಮ ಚಿನ್ನಮ್ಮಂಗೆ ನಮ್ಮ ಚೋಟು ಕಂಡ್ರೆ ಸಿಕ್ಕಾಪಟ್ಟೆ, ಅದರಲ್ಲೂ ಅವಳು ಅವನೇನಾದರೂ ಅವ್ರ ಮನೆಗೆ ಹೋಗ್ಬಿಟ್ರಂತೂ ಸಿಕ್ಕಾಪಟ್ಟೆ ಖುಷಿಯಿಂದ ಕುಣಿದಾಡ್ಬಿಡ್ತಾಳೆ, ನಿದ್ದೆ ಮಾಡ್ತಿದ್ದವಳು ಎದ್ಬಿಡ್ತಾಳೆ. ಹಂಗೆ ಚಿನ್ನಮ್ಮ, ಅವ್ನು ಚೋಟುಗೂ ಅಷ್ಟೇ ಚಿನ್ನಮ್ಮ ಅಂದರೆ ಸಿಕ್ಕಾಪಟ್ಟೆ ಇಷ್ಟ.
ನಮ್ಮ ಚೋಟು ಜಗಳ ಆಡ್ತವನೆ ಸಿರಿ ಹತ್ರ, ಏಯ್ ನಾನು ನೋಡೋ ಅಂಥದ್ದು ಆಕೆ ಅಂತ ಅಂದ್ಬಿಟ್ಟು. ಅವನು ಅವಳು ಪಾಪ ಅವಳೇನೋ ಕನ್ನಡ ಕಲರ್ಸ್ ಕನ್ನಡ ನೋಡಬೇಕು ಅಂತ ಅವಳು ಹಾಕ್ಕೊತಾ ಇದ್ಲು ಟಿ ವಿನ. ಹಿಂಗೆ ಈ ಮಕ್ಕಳು ಇದ್ದಿದ್ದ ಮನೇಲಂತೂ ಸಿಕ್ಕಾಪಟ್ಟೆ ಜಗಳ, ಹಿಂಸೆ ಕೊಡ್ತವೆ, ಮಾತಾಡೋದಕ್ಕೆ ಬಿಡಲ್ಲ ದೊಡ್ಡವ್ರಿಗೆ. ಅವರೇ ಮಾತಾಡಬೇಕು, ಅವ್ರು ಮಾತಾಡಿದ್ದನ್ನ ನಾವು ನೋಡಬೇಕು, ಕೇಳಬೇಕು, ಹಿಂಗೇ ಮಾಡ್ತಾರೆ. ನಮ್ಮ ವಾಣಿ ಅಡುಗೆಗೆ ರೆಡಿ ಮಾ ಅಡುಗೆ ಅಂದರೆ ನಾನೆಲ್ಲ ತೊಗೊಂಡೋಗಿದ್ದಲ್ವ, ಹಾಗೆ ಸ್ವಲ್ಪ ಅನ್ನಕ್ಕೆ ಇಟ್ಬಿಡ್ತೀನಿ ಅಂತ ಅವಳು ಅನ್ನಕ್ಕೆ ಇಡ್ತಾಯಿದ್ಲು. ಹಾಗೆ ನಮ್ಮಮ್ಮನೂ ಕೂತ್ಕೊಂಡು ಅವಳಿಗೇನೋ ಕೆಲಸ ಮಾಡಿಕೊಡ್ತಾಯಿದ್ರು ಕೆಳಗಡೆ ನಮ್ಮಮ್ಮ ಕೂತ್ಕೊಂಡು. ನಮ್ಮ ಹುಡುಗರಂತೂ ಸಿಕ್ಕಾಪಟ್ಟೆ, ನಮ್ಮ Teju ರೂಮ್ಗೆ ಹೋಗಿ ಸೇರ್ಕೊಂಬಿಟ್ಟಿದ್ದ. ಅವರಿಬ್ಬರಂತೂ ಅವರಿಬ್ಬರು ಲೋಕದಲ್ಲೇ ಇದ್ದರು. ಅವಳು ಮನಿಕೊಂಡು ಊಟ ಮಾಡ್ತಾಯಿದ್ಲು. ಅದಕ್ಕೆ ಮನಿಕೊಂಡು ಊಟ ಮಾಡಬೇಡ ಚಿನ್ನಮ್ಮ ಅಂತ ಹೇಳ್ತಾಯಿದ್ದೆ. ನಮ್ಮ ವಾಣಿಗೆ ಪಾಪ ಇವಾಗ ಚಿಕ್ಕ ಮನೆ ಆಗೋಗ್ಬಿಟ್ಟಿದೆ. ಫಸ್ಟ್ ಇದ್ದಿದ್ದ ಮನೆ ಸ್ವಲ್ಪ ದೊಡ್ಡದಾಗಿತ್ತು, ನೀವೇ ನೋಡಿದ್ರಲ್ಲ ಹಳೆ ವಿಡಿಯೋಗಳಲ್ಲಿ. ಈಗ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಪಾಪ ಅವಳಿಗೆ ಸಾಮಾನುಗಳಂತೂ ಅಲ್ಲಲ್ಲೇ ಇಟ್ಕೊಂಬಿಟ್ಟಿದ್ದಾಳೆ. ನಮ್ಮ ಚಿನ್ನಮ್ಮನ ಕತೆ ನೋಡಿರಿ, ಮನಿಕೊಂಡು ಊಟ ಮಾಡ್ತಿರೋದು. ನಮ್ಮ ಚಿನ್ನಮ್ಮ ಇವಾಗ ಯಾರಿಗೂ ಹೆದ್ರೋದಿಲ್ಲ, ಅಷ್ಟು ಹಠ ಮಾಡೋದು ಕಲ್ತಿದ್ದಾಳೆ. ಮತ್ತು ಏನು ಡ್ಯಾನ್ಸ್ ಆಡೋದು ಕಲ್ತಿದ್ದಾಳೆ. ಅವತಾರಗಳಂತೂ ಒಂದೊಂದಲ್ಲ ಅವಳು ಅವತಾರ ಆಡೋದವಳು, ಅಷ್ಟು ಅವತಾರ ಆಡೋದು ಕಲ್ತಿದ್ದಾಳೆ ಅವಳು. ನಾನೇನಾದರೂ ಒಂದು ಸ್ವಲ್ಪ ಕಣ್ಣು ಬಿಟ್ಟರೆ ಅಷ್ಟು ಸ್ವಲ್ಪ ಹೆದ್ರ್ಕೋತಾಳೆ, ನಮ್ಮ ಮನೆಯವ್ರಿಗೆ ಸ್ವಲ್ಪ ಹೆದರ್ತಾಳೆ, ಅಷ್ಟು ಬಿಟ್ಟರೆ ಯಾರಿಗೂ ಹೆದ್ರಲ್ಲ ಅವಳು. ಸಿಕ್ಕಾಪಟ್ಟೆ ತುಂಟಿ ಆಗಿಬಿಟ್ಟಿದ್ದಾಳೆ ನಮ್ಮ ಚಿನ್ನಮ್ಮ. ಹಾಗೆ ನಮ್ಮ ಪತಿಯವರು ಬಂದರು, ಊಟ ಮಾಡೋಣ ಅಂತಂದ್ಬಿಟ್ಟು ಎಲ್ಲ ಊಟಕ್ಕೆ ಕೂತ್ಕೊಂಡ್ವಿ. ಅವಳು ಮತ್ತೆ ನಾನು ತೊಗೊಂಬಂದಿದ್ದೆಲ್ಲ ಮತ್ತೆ ನೈಟು ಬಿಸಿ ಮಾಡಿದ್ಲು. ನಾನು ಗೊಬ್ಬರ ಕೊಬ್ಬರಿ ಬಜ್ಜಿ ಮಾಡ್ಕೊಂಡು ಮಾಡ್ಕೊಂಡು ತೊಗೊಂಬಂದೆ, ಪಾಯಸ, ಹಾಗೆ ಅನ್ನ ಒಂದಷ್ಟೇ ಅವಳು ಮಾಡಿದ್ದು. ಎಲ್ಲ ಹಾಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಅಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋನ ನಾನು ನೆಕ್ಸ್ಟ್ ಡೇ ವಿಡಿಯೋನ ಹಾಗೆ ಒಂದು ಕ್ಲಿಪ್ ನಾನು ನಿಮಗೆ ಆ್ಯಡ್ ಮಾಡ್ತಾಯಿದ್ದೀನಿ. ನಮ್ಮ ಚೋಟು ಹೇಗೆ ಮೈಸೂರು ಪಾಕನ್ನ ತಿಂತಿದ್ದಾನೆ ಅಂತ. ಅವನಿಗೆ ಸಿಕ್ಕಾಪಟ್ಟೆ ಇಷ್ಟ ಮೈಸೂರು ಪಾಕ್ ಅಂದರೆ, ಹಂಗಾಗಿ ತಿಂತಾಯಿದ್ದ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ.